ಕನ್ನಡಕ್ಕಂತ ಒಬ್ಬನೇ ಒಬ್ಬ ನಟ ರಾಜ್ಕುಮಾರ್ ಆದ್ಮೇಲೆ ಬಂದಿರೋದೇ ಡಿ ಬಾಸ್ ಸರ್.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಅವರಂತ ಒಳ್ಳೆ ಮನುಷ್ಯ ಯಾವನೂ ಇಲ್ಲ.
ಅವರು ಈ ಪ್ರಕರಣ ಮಾಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್.
ಅವ್ರು ಯಾವತ್ತೂ ತಪ್ಪು ಮಾಡಿರಲ್ಲ. ಯಾಕಂದ್ರೆ ಅವರು ಒಂದು ಪ್ರತಿಯೊಂದು ಒಂದು ಕ್ಷಣದಲ್ಲೂ ಒಬ್ಬೊಬ್ಬರಿಗೋಸ್ಕರ ಇದು ಮಾಡ್ಕೊಂಬಂದವರು. ಇವತ್ತು ಅವ್ರು ಸಿಕ್ಕಿದ್ರೆ ನಾವು ಕೈ ಮುಗಿತೀವಿ.
ನಿಂತ ನೋಡೋ ಯಜಮಾನ.
ಅವ್ರು ಮಾಡಿದ್ರಲ್ಲಿ ತಪ್ಪಿಲ್ಲ ಸರ್, ಆದರೆ ಅವರ ಕುಟುಂಬಕ್ಕೆ ಸಹಾಯ ಮಾಡ್ಬೇಕು ಅನ್ನೋದು ಅಷ್ಟೇ ಸರ್.
ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರಂತಾರೆ.
ಯಾರು ಆಗಿರಲ್ಲ, ಅದೆಲ್ಲ ಹೇಳ್ತಾರೆ ಕಟ್ಟೆ ಕಟ್ಟೆ.
ಅವರ ವೈಯಕ್ತಿಕ ವಿಚಾರಕ್ಕೆ ಮತ್ತು ಕನ್ನಡ ಇಂಡಸ್ಟ್ರಿಗೆ ಸಂಬಂಧನೇ ಇಲ್ಲ ಸರ್ ಅದು.
ಅವ್ರಿಗೆ ಅಭಿಮಾನಿಗಳು ನಾವಿದ್ದೀವಿ, ಡಿ ಬಾಸ್ ನಾವು.
ಡಿ ಬಾಸ್ ಅಂತ ವ್ಯಕ್ತಿ ಮುಂದೆ ಎಲ್ಲೂ ಸಿಗಲ್ಲ ಸರ್. ಯಾಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅವ್ರು ಸಿಕ್ಕಿರೋದು ನಮ್ಮ ಭಾಗ್ಯ ಸರ್.
ಅವತ್ತು ಅಂತ ಫಿಲಮಲ್ಲಿ ಇದು ಮಾಡಿದ ನಾನು ಇವತ್ತು ಕಾಪಾಡಕ್ ಬರಲ್ವಾ?
ತಾಯಿ ತಾಯ್ನಾಡ್ ವಿಷಯಕ್ಕೆ ಬಂದ್ರೆ ಜಾಗ ಯಾವುದೇ ಇರ್ಲಿ, ಜನ ಯಾರೇ ಇರ್ಲಿ, ನುಗ್ಗೊಡಿತೀನಿ.
ದರ್ಶನ್ ಅವರ ಯಾವ ಆದರ್ಶ ನೋಡಿ ಅವರ ಅಭಿಮಾನಿ ಆದ್ರು?
ಸರ್ ಆದರ್ಶ ಭಾಳ ಇದಾವೆ ಸರ್ ಅವ್ರದ್ದು. ಅವರ ನೇರ ನುಡಿಗಳು ಸರ್, ಮೊದಲನೇ ಆದಾಗ ಇಷ್ಟ ಆಗೋದು ನೇರ ನುಡಿಗಳು ಸರ್.
ನನ್ನಂತ ಕಚಡ ನನ್ನ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು, ನಾನೇ ಹೇಳ್ತೀನಿ.
ದರ್ಶನ್ ಬಂದೇ ಬರ್ತಾನೆ, ಬರೋದೇನು ಬಂದಾಯ್ತು. ಅವನು ಯಾವತ್ತಿದ್ರು ಅವ್ನು ನಮ್ಮ ಭಾಷೆ ನಮ್ಮ ಭಾಷೆ.
ನಿನ್ನ ಪ್ರತಾಪಕ್ಕೆ ಎದುರಿಲ್ಲ, ನಿನ್ನ ಸಾಹಸಕ್ಕೆ ಎಣೆ ಇಲ್ಲ, ನಿನ್ನ ವೈಭವಕ್ಕೆ ಸರಿ ಸಾಟಿ ಇಲ್ಲ. ಇಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ.
ನಾವು ಅಭಿಮಾನಿಗಳು ಸರ್, ಅವ್ರು ಏನೇ ಮಾಡಲಿ ಸರ್, ಅವ್ರು ಮಾಡಿದ ತಪ್ಪು ಸರ್. ನಾವು ಅಭಿಮಾನಿಗಳು, ಇವತ್ತಿಗೂ ಅಭಿಮಾನಿಗಳೇ. ಅವತ್ತು ಅವ್ರು ಮೆಜೆಸ್ಟಿಕ್ ಮಾಡಿದಾಗ ಅಭಿಮಾನಿಗಳೇ ಸರ್. ನಾಳೆ ಡೆವಿಲ್ ಬರುತ್ತೆ ಸರ್, ಡೆವಿಲ್ ಭರ್ಜರಿಯಾಗೇ ಬರುತ್ತೆ ಸರ್. ಅದನ್ನು ನಾವು ಭರ್ಜರಿಯಾಗೆ ಓಪನ್ ಮಾಡ್ತೇವೆ ಸರ್. ನಾವು ಅಭಿಮಾನಿಗಳು.
ದರ್ಶನ್ ಅಂದ್ರೆ ನಮಗೂ ಇಷ್ಟ ಇಲ್ಲ ಅಂತಲ್ಲ, ಅವ್ರು ಯಾವತ್ತೂ ತಪ್ಪು ಮಾಡಿರಲ್ಲ. ಯಾಕಂದ್ರೆ ಅವರು ಒಂದು ಪ್ರತಿಯೊಂದು ಒಂದು ಕ್ಷಣದಲ್ಲೂ ಒಬ್ಬೊಬ್ಬರಿಗೋಸ್ಕರ ಇದು ಮಾಡ್ಕೊಂಬಂದವರು. ಇವತ್ತು ಅವ್ರು ಸಿಕ್ಕಿದ್ರೆ ನಾವು ಕೈ ಮುಗಿತೀವಿ. ನಾನು ಶೂಟಿಂಗಲ್ಲಿದ್ದೀನಿ, ಇಲ್ಲ ಅಂತಲ್ಲ. ನಾನು ಶೂ ಮೈಸೂರಲ್ಲಿ ಶೂಟಿಂಗ್ ಹೋಗಿದ್ದೀನಿ, ಇಲ್ಲ ಅಂತಲ್ಲ.
ಯಾವ ಶೂಟಿಂಗ್?
ಯಾವ್ದಾರು ಒಂದು ಶೂಟಿಂಗ್ ಹೋಗಿರ್ತೀವಿ, ಅದನ್ನೆಲ್ಲ ನೆನ್ಪಿಟ್ಕೊಂಡು ಹೇಳೋಕ್ಕಾಗಲ್ಲ. ಅವ್ರಂತ ಒಳ್ಳೆ ಮನುಷ್ಯ ಯಾವನೂ ಇಲ್ಲ. ಅವ್ರು ಇವತ್ತು ಬಂದಿರೋದು ನಮ್ಮ ಪುಣ್ಯ. ಅವ್ರು ಹತ್ತು ಜನಕ್ಕೆ ಅನ್ನ ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾರೆ ಶೂಟಿಂಗಲ್ಲಿದ್ದಾಗ. ಶೂಟಿಂಗಲ್ಲಿದ್ದಾಗ ನಮ್ಮ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೆ. ನಮ್ಮ ಹುಡುಗರು ಅಂತಾರೆ, ಬಟ್ಟೆ ಹಾಕೊಂಬಂದವ್ರಿಗೆ ಅವರಿಗೆ ಬೆಲೆ ಕೊಡಲ್ಲ. ನಮ್ಮಂಥ ಈ ಥರ ಬಟ್ಟೆ ಇದ್ದರೆ ಬೆಲೆ ಕೊಡ್ತಾರೆ ಅವರು. ಅವ್ರು ಒಳ್ಳೆ ಜನ, ಒಳ್ಳೆ ಇಷ್ಟ.
ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರಂತಾರೆ.
ಯಾರು ಆಗಿರಲ್ಲ, ಅದೆಲ್ಲ ಹೇಳ್ತಾರೆ ಕಟ್ಟೆ ಕಟ್ಟೆ ಕತ್ತು ಕಟ್ಟೆ.
ಈ ಪೊಲೀಸರೆಲ್ಲ ಹಿಡ್ಕೊಂಡು ಹೋಗಿದ್ದಾರೆ.
ಹಿಡ್ಕೊಂಡು ಹೋಗ್ಲಿ ಬಿಡಿ, ಬರ್ತಾರವರು.
ನಿಮಗೆ ವಿಶ್ವಾಸ ಇದೆ?
ವಿಶ್ವಾಸ ಇದೆ, ಪ್ರೀತಿ ಇದೆ, ಎಲ್ಲದೂ ಇದೆ. ನಮ್ಮಂಥ ಜನಕ್ಕೆ ಅನ್ನ ಕೊಟ್ರೆ ಜನ ದೇವ್ರವ್ರು ಬಂದೇ ಬರ್ತಾರೆ. ಹಿಡ್ಕೊಂಡು ಹೋದ್ರೆ ಏನು ಪ್ರಯೋಜನ ಇಲ್ಲ, ಬರ್ತಾರೆ.
ರೇಣುಕಾ ಸ್ವಾಮಿನೂ ಒಂದು ಮೆಸೇಜ್ ಹಾಕಿ ತಪ್ಪು ಮಾಡ್ಬಿಟ್ಟ.
ಹಾಕೊಳ್ಳಿ, ನಾವೇ ಮಾಡೋಣ. ಅವ್ರಿಗೆ ಅಭಿಮಾನಿಗಳು ನಾವಿದ್ದೀವಿ, ಡಿ ಬಾಸ್ ನಾವು.
ಹಾಕೊಂಡು ನಾವೇನ್ ಮಾಡಕ್ ಹೋಗೋಣ? ಹಾಕೊಳ್ಳಿ ಬಿಡ್ರಿ,
ಹೌದು, ಸುಮಾರು ಪ್ರಕರಣದಲ್ಲೂ ಶಾಮೀಲ್ ಆಗ್ಬಿಟ್ಟಿದ್ದಾರೆ.
ಆಗ್ಲಿ ಬಿಡ್ರಿ. ನೋಡ್ರಿ, ಇಲ್ಲೊಂದು ಇರುವೆ ಇದೆ ಅಂದ್ರೆ ತಿನ್ನಕ್ಕೆ ಎಷ್ಟೋ ನೊಣಗಳು ಬರ್ತವೆ, ಹೌದಲ್ವಾ? ಹಂಗೆ ಇವನೊಬ್ಬ ಒಳ್ಳೆ ಮನುಷ್ಯ ಅಂತ ಕಾಟೇರ ಫಿಲಮ್ ಅಂದ್ಮೇಲೆ ಒಳ್ಳೆ ಮನುಷ್ಯ ಅಂತ ಗೊತ್ತಾಯ್ತು. ಗೊತ್ತಾದ್ಮೇಲೆ ತಿನ್ನಕ್ಕೆ ಎಷ್ಟೋ ಜನ ಬರ್ತಾರೆ, ಅದಕ್ಕೆ ನಾವೇನು ಮಾಡಕ್ ಆಗಲ್ಲ. ಅವ್ನ್ ಬಾಸ್ ನಾವ್ ಯಾವತ್ತಿದ್ರು.
ಯಾವ ಸಿನಿಮಾ ನೋಡಿದೀರಾ ಲಾಸ್ಟ್ ಅವ್ರದ್ದು?
D boss Kaatera last film ಅದೊಂದೇ ನೋಡಿರೋದು ನಾವು.
ಹ್ಮ್, ಏನ್ ಮೆಸೇಜ್ ಇದೆ ಅದ್ರಲ್ಲಿ?
ಹಾ, ನಮ್ಮಂತ ಹತ್ತು ಜನಕ್ಕೆ ಅನ್ನ ಹಾಕಿದ್ದಾನೆ ಅವನು.
ಏನ್ ಮೆಸೇಜ್ ಇದೆ?
ಅದರಲ್ಲಿ ಹತ್ತು ಜನಕ್ಕೆ ಅನ್ನ ಹಾಕಿದ್ದಾನೆ, ಅದೊಂದೇ ಸಾಕು.
ಈಗ ನಮ್ಮ karnataka ದ ಮರ್ಯಾದೆ ಅವಮರ್ಯಾದೆ ಆಗ್ತಿದೆಯಲ್ಲ,
ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಎಲ್ಲ
ಕಾಪಾಡಕ್ಕೆ ಅವ್ನು ಬಂದೇ ಬರ್ತಾನೆ. ಅವತ್ತು ಅಂಥ ಫಿಲಮಲ್ಲಿ ಇದು ಮಾಡಿದ ನಾನು ಇವತ್ತು ಕಾಪಾಡಕ್ಕೆ ಬರಲ್ವಾ? ಅವ್ನು ಒಳ್ಳೆ ಮನುಷ್ಯನೇ. ಅವನ ಕಡೆಯಿಂದ ಮರ್ಯಾದೆ ಹೋಗ್ತಿದೆ ಅಂದ್ರೆ ಅವ್ನು karnataka ಕಾಪಾಡೇ ಕಾಪಾಡ್ತಾನೆ.
ನ್ಯಾಯ ಸಿಗ್ಬೇಕು.
ಸಿಗುತ್ತೆ, ಸಿಗುತ್ತಣ್ಣ.
ಈ ಪವಿತ್ರ ಗೌಡನ ಕಡೆಯಿಂದ ಸಿಗಾಕೊಂಡ್ಬಿಟ್ರ
ಯಾರ ಕಡೆಯಿಂದ ಯಾವನ ಕಡೆಯಿಂದ ಸಿಗಾಕೊಂಡಿಲ್ಲ, ಅವನಿಗೆ ಬೇಕಂತ ಮಾಡಿರೋದಷ್ಟೇ. ಅವ್ನು ಸಿಗಾಕೊಳ್ತಾನೆ, ಬೇಕಂತ ಮಾಡ್ದಾನೆ ಸಿಗಾಕೊಳ್ತಾನೆ.
ಯಾರು ಬೇಕಂತ?
ಯಾವನ್ ಮಾಡಿದಾನೋ ಗೊತ್ತಿಲ್ಲ, ಬೇಕಂತ ಮಾಡ್ದಾನೆ ಸಿಗಾಕೊಳ್ತಾನೆ. ದರ್ಶನ್ ಬಂದೇ ಬರ್ತಾನೆ, ಬರೋದೇನು ಬಂದಾಯ್ತು. ಅವನು ಯಾವತ್ತಿದ್ರು ಅವ್ನು ನಮ್ಮ ಭಾಷೆ ನಮ್ಮ ಭಾಷೆ ಅಷ್ಟೆ. ಇಷ್ಟು ಮಾತಾಡಿ ಮುಗಿಸ್ತೀನಿ.
ಸರಿ, ನಿಮ್ಮ ನಿಮ್ಮ.
ಸರ್. ಇನ್ನೂ ಅದು ಶಾಮೀಲ್ ಆಗಿದಾರಂತ ಅಷ್ಟೇ ಗೊತ್ತು, ಬಟ್ ಅವರೇ ಮಾಡಿದಾರಂತ ಇನ್ನೇನು ಕನ್ಫರ್ಮ್ ಆಗಿಲ್ಲ. ಯಾಕಂದರೆ ಒಂದು ಕೆಳಮಟ್ಟದಿಂದ ಬೆಳೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ಥರ ಅವರೇ ಹೇಳ್ತಾರೆ ಸರ್, ತಲೆ ಹೊಡಿಬೇಡಿ ತಲೆ ಹೊಡಿಬೇಡಿ ಅಂತೇಳಿ. ಅವರು ಈ ಪ್ರಕರಣ ಮಾಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್ ಅಂತ ನಾವು ಅಭಿಮಾನಿಗಳು ಹೇಳ್ತೀವಿ ಸರ್. ಯಾಕಂದರೆ ಇವಾಗ ನಮ್ಮ ಮನೆ ಹೆಣ್ಮಕ್ಳಾಗಲಿ ಸರ್, ಮತ್ತೊಬ್ಬರಾಗಲಿ, ನಮ್ಮ ಮನೆ ಹೆಣ್ಮಕ್ಳಿಗೆ ಮರ್ಮಾಂಗದ ಫೋಟೋ ಹಾಕಿದ್ರೆ ಹೆಂಗಿರುತ್ತೆ ಸರ್? ಇರುತ್ತಲ್ಲ ಸರ್. ಹಾಗೆ ನಮ್ಮ ಪೊಲೀಸರಿಗೆ ಒಪ್ಪಿಸ್ಬೇಕಿತ್ತು ಸರ್, ನ್ಯಾಯ ಇದೆ, ಕಾನೂನಿದೆ ಅಂತ ಹೇಳ್ತಾರೆ ಸರ್. ಸೌಜನ್ಯ ಕೇಸ್ ಸರ್ ಏನಾಯ್ತು ಸರ್? ಎರಡು ಸಾವಿರದ ಹನ್ನೆರಡರಲ್ಲಿ ಆಯ್ತು ಸರ್. ಅವರು ಎರಡು ಸಾವಿರದ ಹದಿನಾರಲ್ಲಿ ವಾಪಸ್ ಬಂದ್ರು ಸರ್. ಮತ್ತೇನಾಯ್ತು ಸರ್? ಮೊನ್ನೆ ಹುಬ್ಳಿಯಲ್ಲಿ ಆಯ್ತು ಸರ್. ಹುಬ್ಳಿಯಲ್ಲಿ ಅಂಜಲಿ ಅನ್ನೋ ಹುಡುಗಿಗೆ ಹತ್ಯೆ ಮಾಡಿದ್ರು ಸರ್. ಆವಾಗ ಕಾನೂನು ಏನು ಮಾಡ್ತು ಸರ್? ಏನೂ ಮಾಡಲಿಲ್ಲ ಸರ್. ಅದಕ್ಕೆ ಇಂಥವ್ರಿಗೆ ಬೇರೆ ದೇಶಗಳಲ್ಲಿ ನೋಡಿ ಸರ್, ಬೇಕಾದ್ರೆ ಅರಬ್ ಕಂಟ್ರೀಸಲ್ಲಿ ಹೋಗಿ ರೇಪ್ ಮಾಡಿದ್ರೆ ಏನು ಮಾಡ್ತಾರೆ ಸರ್? ನಡು ಬೀದಿಲಿ ನಿಂತ್ಕೊಂಡು ಇಂಥ ಮರ್ಮಾಂಗದಾಗಲಿ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡೋದಾಗಲಿ, ಈ ಥರ ಮಾಡಿದರೆ ನಡು ನಡು ಬೀದಿಯಲ್ಲಿ ನಿಲ್ಲಿಸಿ ಹೊಡೆದ್ಕೊಳ್ತಾರೆ ಸರ್. ಹಾಗೆ ಅವ್ರು ಮಾಡಿದ್ರಲ್ಲಿ ತಪ್ಪಿಲ್ಲ ಸರ್, ಆದರೆ ಅವರ ಕುಟುಂಬಕ್ಕೆ ಸಹಾಯ ಮಾಡ್ಬೇಕು ಅನ್ನೋದು ಅಷ್ಟೇ ಸರ್. ಅವ್ರಿಗೊಂದು ಅವರ ಕುಟುಂಬ, ಆ ಮ ಹುಟ್ಟಿರೋ ಮಗು, ಅದಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋದು ಅಷ್ಟೇ ಸರ್ ಎಲ್ಲರೂ karnataka ಜನತೆಗೆ ಇರೋದು ಸರ್. ಆದರೆ ಈ ಥರ ಅವ್ರದ್ದು ತಪ್ಪಾಗಿರುತ್ತೆ ಸರ್. ಡಿ ಬಾಸ್ದು ಒಬ್ರದೇ ತಪ್ಪಂತ ಇಲ್ಲಿ ನಾವು ಹೇಳಲಿಕ್ಕಾಗಲ್ಲ. ಹಾಗಾಗಿ ನಾವು ನಾವು ಅಭಿಮಾನಿಗಳು ಸರ್, ಅವ್ರು ಏನೇ ಮಾಡಲಿ ಸರ್, ಅವ್ರು ಮಾಡಿದ ತಪ್ಪು ಸರ್. ನಾವು ಅಭಿಮಾನಿಗಳು, ಇವತ್ತಿಗೂ ಅಭಿಮಾನಿಗಳೇ. ಅವತ್ತು ಅವ್ರು ಮೆಜೆಸ್ಟಿಕ್ ಮಾಡಿದಾಗ ಅಭಿಮಾನಿಗಳೇ ಸರ್, ನಮ್ಮ ಪ್ರೀತಿಯ ರಾಮು ಮಾಡಿದಾಗ ಅಭಿಮಾನಿ ಸರ್. ಇವತ್ತು ನಾಳೆ ಡೆವಿಲ್ ಬರುತ್ತೆ ಸರ್, ಡೆವಿಲ್ ಭರ್ಜರಿಯಾಗೇ ಬರುತ್ತೆ ಸರ್. ಅದನ್ನು ನಾವು ಭರ್ಜರಿಯಾಗೆ ಓಪನ್ ಮಾಡ್ತೇವೆ ಸರ್. ನಾವು ಅಭಿಮಾನಿಗಳು ಅವ್ರಿಗೆ ಸಾಥ್ ಕೊಡ್ತೇವೆ ಸರ್.
ಜೈ ಡಿ ಬಾಸ್.
ದರ್ಶನ್ ಅವರು ಕೆಳಮಟ್ಟದಿಂದ ಬಂದ್ಯಾರ ಒಪ್ಕೊಂಡೆ, ಆದ್ರೆ ಈಗ ಯಾವ್ದು ನೀವು ಹೇಳಿದ್ರಿ ಮರ್ಮಾಂಗ ಫೋಟೋ ಕಳಿಸ್ದ ಯಾರು ಒಪ್ಪಲ್ಲ ಅದನ್ನ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಬುದ್ಧಿವಾದ ಹೇಳಿ ಕಳಿಸ್ಬೋದಿತ್ತು, ಯಾಕೆ ಇದು ಆತ ಆತರ?
ಅಲ್ಲ ಸರ್, ಇವಾಗ ಅವನಿಗೆ ಬುದ್ಧಿವಾದ ಹೇಳಿದೆ ಅಂತ ತಿಳ್ಕೊಳ್ಳಿ ಸರ್. ಅವಾಗ ಅವನೇನು ಮಾಡ್ತಾನೆ ಸರ್, ಇವತ್ತು ಬುದ್ಧಿವಾದ ಹೇಳಿದ್ದಾರೆ ಮತ್ತು ನಾಳೆ ಇದನ್ನೇ ಮಾಡ್ಬೋದಲ್ಲ ಸರ್. ಅವ್ರದ್ದೊಂದು ಬಂದಿದೆ ಸರ್, ಎಂಟು ಒಂಬತ್ತು ಫೇಸ್ಬುಕ್ ಅಕೌಂಟಿಂದ ಬೇರೆ ಬೇರೆ ಹುಡುಗಿಯರಿಗೆಲ್ಲ ಮತ್ತೆ ಮೆಸೇಜ್ ಮಾಡಿದ್ದಾರೆ ಅಂತೇಳಿ. ಅದು ತಪ್ಪಲ್ವಾ ಸರ್ ಮೆಸೇಜ್ ಮಾಡೋದು? ಸೋಷಿಯಲ್ media ಅದು ಇರೋದು ಒಳ್ಳೇದಕ್ಕೂ ಇದೆ ಸರ್, ಕೆಟ್ಟದಕ್ಕೂ ಇದೆ. ನಾವಿವಾಗ ಇನ್ನೊಬ್ಬರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತೇವಂದರೆ ಅದು ತಪ್ಪು ಸರ್. ಅದು ಕಾನೂನು ಕಾನೂನಿನ ಪ್ರಕಾರ ತಪ್ಪು ಸರ್ ಅದು. ಹಂಗಾಗಿ ಕನ್ನಡ ಚಿತ್ರರಂಗಕ್ಕೆ ಯಾಕೆ ಕಳಂಕ ಬರುತ್ತೆ ಸರ್? ಅದು ಅವ್ರ ಪರ್ಸ್ನಲ್ ಸರ್. ಅದು ಅವರ ಅವ್ರ ಗೆಳತಿಗೆ ಆಗಲಿ, ಅವರ ವೈಯಕ್ತಿಕ ವಿಚಾರಕ್ಕೆ ಮತ್ತು ಕನ್ನಡ ಇಂಡಸ್ಟ್ರಿಗೆ ಸಂಬಂಧನೇ ಇಲ್ಲ ಸರ್ ಅದು. ಅವ್ರು ಕನ್ನಡ ಇಂಡಸ್ಟ್ರಿನ ಇವತ್ತಿಗೂ ಬೆಳೆಸ್ತಿದ್ದಾರೆ, ಮುಂದೆನೂ ಬೆಳೆಸ್ತಾರೆ ಸರ್. ಯಾಕಂದರೆ ನಮ್ಮ Kannada industry fan fan India ಎಲ್ಲ ಸರ್. ಇವಾಗ ನೋಡಿ ಬೇರೆ ಬೇರೆ ಹೀರೋಗಳೆಲ್ಲ ಫ್ಯಾನ್ ಇಂಡಿಯಾಕ್ಕೆ ಹೋಗ್ತಿದ್ದಾರೆ ಸರ್. ಬೇರೆ ಬೇರೆ ಅವ್ರ ದುಡ್ಡಿಗೆ ಏನು ಬೇಕಾದ್ರೆ ಮಾಡ್ತಿದ್ದಾರೆ ಸರ್. ಕನ್ನಡಕ್ಕಂತ ಒಬ್ಬನೇ ಒಬ್ಬ ನಟ ರಾಜ್ಕುಮಾರ್ ಆದ್ಮೇಲೆ ಬಂದಿರೋದೇ ಡಿ ಬಾಸ್ ಸರ್ ಅಂತ ನಾನು ಹೇಳ್ಕೊಳ್ಳಿ, ನಾನು ಫ್ಯಾನ್ ಆಗಿ ಹೇಳ್ಕೊಳ್ತಿದ್ದೀನಲ್ಲ ಸರ್, ಇದು ನನಗೆ ಭಾಳ ಹೆಮ್ಮೆ ವಿಚಾರ ಐತೆ ಸರ್. ಹಿಂಗಾಗಿ ನಮ್ಮ ಕನ್ನಡ ಇಂಡಸ್ಟ್ರಿಗೂ ಅವರ ವೈಯಕ್ತಿಕ ವಿಚಾರಕ್ಕೂ ಯಾವುದೇ ಆದ ಸಂಬಂಧ ಇಲ್ಲ ಸರ್. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಯಾವುದೇ ಕಳಂಕ ಬಂದಿಲ್ಲ ಸರ್. ಹಂಗಾಗಿ ಬೇರೆ ಯಾರ್ಯಾರೋ ಏನೇನೋ ಇದೆ ಸರ್, ವೈಯಕ್ತಿಕವಾಗಿ ಯಾರಿಗೂ ಹೋಗ್ಬಾರ್ದು ಸರ್. ವೈಯಕ್ತಿಕ ಯಾವತ್ತಿದ್ರು ವೈಯಕ್ತಿಕನೇ ಸರ್. ಕನ್ನಡ ಇಂಡಸ್ಟ್ರಿ ಯಾವತ್ತಿದ್ರು ಕನ್ನಡ ಇಂಡಸ್ಟ್ರಿನೇ ಸರ್. ಕನ್ನಡ ಇಂಡಸ್ಟ್ರಿ ಇವತ್ತಿಗೂ ಬೆಳೆಯುತ್ತೆ ಸರ್, ಮುಂದೆನೂ ಬೆಳೆಯುತ್ತೆ ಸರ್. ಅವರಂಥ ಒಬ್ಬ ಡಿ ಬಾಸ್ ಡಿ ಬಾಸ್ ಅಂತ ವ್ಯಕ್ತಿ ಮುಂದೆ ಎಲ್ಲೂ ಸಿಗಲ್ಲ ಸರ್. ಯಾಕಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅವ್ರು ಸಿಕ್ಕಿರೋದು ನಮ್ಮ ಭಾಗ್ಯ ಸರ್. ಯಾಕಂದರೆ ಎಷ್ಟೋ ನಮ್ಮ ನಮ್ಮಂಥ ಕಿರು ಇದು ಸರ್, ಸಣ್ಣ ಸಣ್ಣ ಕಲಾವಿದರನ್ನ, ಯೂತ್ಗಳನ್ನು ಬೆಳೆಸಿರ್ತಕ್ಕಂಥ ಸರ್. ಇಡೀ ಕರ್ ಕನ್ನಡ ಇಂಡಸ್ಟ್ರಿಗೆ ಎಷ್ಟೋ ಜನಗಳನ್ನು ತಂದರು ಸರ್ ಅವರು. ಅವರು ಅವ್ರು ಈ ಥರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಕನ್ನಡ ಇಂಡಸ್ಟ್ರಿ ಕಳಂಕ ಅಂದ್ರೂ ಬಂದಿಲ್ಲ ಸರ್. ಮುಂದೆ ಬೆಳೀತು ಸರ್, ಮುಂದೆ ಇನ್ನೂ ಬೆಳಿ ಬೆಳಿತಾನೆ ಹೋಗುತ್ತೆ ಸರ್. ಅದ್ರ ಬಗ್ಗೆ ಬೇರೆ ಮಾತಿಲ್ಲ ಸರ್.
ದರ್ಶನ್ ಅವರ ಯಾವ ಆದರ್ಶ ನೋಡಿ ಅವರ ಅಭಿಮಾನಿ ಆದ್ರು?
ಸರ್ ಆದರ್ಶ ಭಾಳ ಇದಾವೆ ಸರ್ ಅವ್ರದ್ದು. ಅವರ ನೇರ ನುಡಿಗಳು ಸರ್, ಮೊದಲನೇ ಆದಾಗ ಇಷ್ಟ ಆಗೋದು ನೇರ ನುಡಿಗಳು ಸರ್. ಅವ್ರು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡ್ತಾರೆ ಸರ್. ಆ ರಾಜಕಾರಣಿಗಳ ಹತ್ರ, ಇವ್ರ ಹತ್ರ, ಅವ್ರ ಹತ್ರ ಹೋಗ್ತಾರಲ್ಲ ಸರ್ ಗೊತ್ತಿಲ್ಲ ಜನಗಳು. ದರ್ಶನ್ ಸರ್ ಹತ್ರ ಅಂದ್ರು ಪ್ರತಿದಿನ ಹೋಗೇ ಹೋಗ್ತಾರೆ ಸರ್. ಒಂದು ಆಪ್ರೇಷನ್ ಆಗಲಿ, ಒಂದು ಸ್ಕೂಲ್ ಫೀಸ್ ಆಗಲಿ, ಒಂದು ಅನಾಥಾಶ್ರಮಕ್ಕಾಗಲಿ ಸರ್. ಕೋವಿಡ್ ಟೈಮಲ್ಲಿ ಪ್ರಾಣಿಗಳ ಮೇಲೆ ಯಾರು ಸರ್ ನಮ್ಮ ನಮಗೆ ತೊಳ್ಕೊಳಕ್ಕಾಗಿಲ್ಲ ಸರ್. ಕೋವಿಡ್ ಟೈಮಲ್ಲಿ ಎಷ್ಟೋ ಇದು ಜೂಗಳಿಗೆ ಹೆಲ್ಪ್ ಮಾಡಿದ್ದಾರೆ ಸರ್. ಅದು ನಿಮ್ಗೆ ಗೊತ್ತಿದೆ ಐತೆ ಸರ್. ಅವರಂಥ ಅರಣ್ಯ ಇಲಾಖೆಗೆ ಅಂಬಾಸಿಡರ್ ಆಗಿ ಬೇರೆ ಯಾರು ಸಿಗಕ್ಕೆ ಸಾಧ್ಯನೇ ಇಲ್ಲ ಸರ್. ಅವ್ರು ಡಿ ಬಾಸ್ ಯಾವತ್ತಿದ್ರು ಡಿ ಬಾಸೇ ಸರ್. ಅವರ ಅವ್ರ ಫುಡ್ ಸರ್, ನೀವು ಬೇರೆ ಬೇರೆ ಸೆಲೆಬ್ರಿಟೀಸ್ ಅಂತ ನೋಡ್ತೀವಿ ಸರ್. ಬರ್ಡೇಗೆ ಏನು ಸರ್ ಸರ್ ಗಿಫ್ಟ್ ತರ್ತಾರೆ ಸರ್, ಕುರಿ ಕೊಯ್ತಾರೆ ಸರ್, ಪಾರ್ಟಿ ಮಾಡ್ತಾರೆ ಸರ್. ಡಿ ಬಾಸ್ ಬರ್ಡೇಗೆ ಏನು ಮಾಡ್ತಾರೆ ಸರ್? ಎಲ್ಲರೂ ಒಂದೊಂದು ಅಕ್ಕಿ ತೊಗೊಂಡು ಹೋಗ್ತಾರೆ ಸರ್, ಏನೋ ದವಸ ಧಾನ್ಯಗಳನ್ನ ತೊಗೊಂಡು ಹೋಗ್ತಾರೆ ಸರ್. ಏನಕ್ಕೆ ಸರ್? ಅವ್ರ ಮನೆ ಹತ್ರ ಬರ್ತಾರೆ ಸರ್, ಕಷ್ಟ ಕೇಳ್ಕೊಂಡು ಹೋಗ್ತಾರೆ. ಹಂಗಾಗಿ ಅವ್ರ ಹತ್ರ ಹೋಗ್ತಾರೆ ಸರ್. ಅವ್ರೆಷ್ಟು ಅನಾಥಾಶ್ರಮಗಳಿಗೆ ಸರ್, ತುಮಕೂರೊಳಗೆ ಸಿದ್ಧಗಂಗಾ ಮಠ ಅಂತ ಐತೆ ಸರ್, ಅದಕ್ಕೆ ಅವ್ರು ಕಂಟಿನ್ಯೂ ಆಗಿ ಇದು ಮಾಡ್ತಾರೆ ಸರ್, ಎಲ್ಲ ಡೊನೇಟ್ ಮಾಡ್ತಾರೆ ಸರ್. ಆ ಥರ ಯಾರೂ ಮಾಡಲ್ಲ ಸರ್. ಅವ್ರು ಸೆಲೆಬ್ರಿಟಿಯಾಗಿ ಇವತ್ತು ಸೆಲೆಬ್ರಿಟಿನೇ ಸರ್, ಮುಂದೆನೂ ಸೆಲೆಬ್ರಿಟಿ ಸರ್. ಯಾವತ್ತೂ ನಾವು ಅವ್ರ ಜೊತೆ ಇದ್ದೇ ಇರ್ತೀವಿ ಸರ್.